ಹಿಡಿಯೋಣ ಛತ್ರಿ, ಪರವಾಗಿಲ್ಲ.
ಅಂಬ್ರಲ ಬರುತ್ತೆ.
ಛತ್ರಿಗಳಿಗೆ ಛತ್ರಿ ಹಿಡಿದ್ರೆ ತೊಂದರೆ ಏನಿಲ್ಲ, ಹಿಡಿಯೋಣ. ಒಂದು ಒಳ್ಳೆ ರಾಜಕಾರಣ ಮಾಡೋಣ. ಯಾಕೆ ರಾಯಲಸೀಮಾ ರಾಜಕಾರಣ ನಿಲ್ಲಿಗೆ ತರೋದು ನಾವು? ಅವ್ರು ನನ್ನ ಹೊಗಳಿ, ನಾನು ಅವ್ರನ್ನ ಹೊಗಳ್ತೀನಿ. ಬಟ್ ನಾನಂತೂ ಹೇಳ್ತೀನಿ, ಸಂಸದರು ಒಳ್ಳೆ ಕೆಲಸ ಮಾಡಿದ್ರೆ ನಾನು ಅಪ್ರಿಷಿಯೇಟ್ ಮಾಡ್ತೀನಿ, ಪ್ರೊವೈಡೆಡ್ ನನ್ನ ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮನ ಸ್ವಲ್ಪ ಇಷ್ಟಪಡಿ ಸರ್. ಪ್ರದೀಪ್ ನೀನು ಚೆನ್ನಾಗಿ ಮಾಡ್ತಿದ್ಯಾ ಅಂತ ಒಂದು ಟ್ವೀಟ್ ಮಾಡಿ ಸರ್. ಅಪ್ಪ ನಾನು ಅವ್ರು ಬಂದರೆ, ಅವ್ರೇನಾದ್ರು ಬರ್ತಾರೆ ಅಂದರೆ ನಾನೇ ಕರ್ಕೊಂಬರ್ತೀನಿ ಜೊತೆಯಲ್ಲಿ. ಸಂಸದರನ್ನ ಕರ್ಕೊಂಬಂದು ಅವ್ರು ಅವ್ರನ್ನ ಚೇರಲ್ಲಿ ಕೂರಿಸ್ತೀನಿ. ಅವರೆಲ್ಲ ಕೆಳಗೆ ಕೂರಲ್ಲ, ಅವ್ರು ಅವ್ರನ್ನ ಚೇರಲ್ಲೇ ಕೂರಿಸ್ತೀನಿ, ನಾವು ಕೆಳಗೆ ಕೂರ್ತೀವಿ. ನಾವು ಬಡವ್ರ ಮಕ್ಕಳಪ್ಪ, ನಾವು ಬಡವ್ರ ಮಕ್ಕಳು, ನಾವು ಸ್ಯಾನಿಟೈಸರ್ ಹಾಕಲ್ಲ, ನಾವು ನೆಲದ ಮೇಲೆ, ನಾವೆಲ್ಲ ನೆಲದ ಮೇಲೆ ಕೂರ್ತೀವಿ. ಯಜಮಾನ್ರಿಗೆ ಒಂದು ಚೇರ್ ಹಾಕೋಣ, ಒಳ್ಳೆ ಚೇರ್, ಇಂಪೋರ್ಟೆಡ್ ಚೇರ್ ಹಾಕೋಣ, ಹಿಮಾಲಯ ವಾಟರ್ ಬಾಟ್ಲೇ ಕೊಡಿಸ್ತೀನಿ. ಮೊನ್ನೆ ಅವ್ರ ವಿರುದ್ಧ ನಿಂತಾಗ ನನಗೆ ಜೈ ಅಂದಾಗ ನೆಕ್ಸ್ಟ್ ಅವ್ರು ಜೈ ಅಂತಾರೆ. ಜನ ಜೈ ಅಂದಾಗ, ಎರಡು ಲಕ್ಷ ವೋಟರ್ಸ್ ನನಗೆ ಜೈ ಅಂದಾಗ, ಮೊನ್ನೆ ಅವ್ರ ವಿರುದ್ಧ ನಿಂತಾಗ ನನಗೆ ಜೈ ಅಂದಾಗ ನೆಕ್ಸ್ಟ್ ಅವ್ರು ಜೈ ಅಂತಾರೆ. ಸೊ ಅವ್ರು ಸಂಸದರಾಗೆ ಸೂಕ್ತ ಅಂತ ನನ್ನ ಅಭಿಪ್ರಾಯ, ನಾನು ಶಾಸಕನಾಗೆ ಸೂಕ್ತ ಅಂತ ಅಭಿಪ್ರಾಯ. ಬಟ್ ನಾನಂತೂ ಹೇಳ್ತೀನಿ, ಸಂಸದರು ಒಳ್ಳೆ ಕೆಲಸ ಮಾಡಿದ್ರೆ ನಾನು ಅಪ್ರಿಷಿಯೇಟ್ ಮಾಡ್ತೀನಿ, ಪ್ರೊವೈಡೆಡ್ ನನ್ನ ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮನ ಸ್ವಲ್ಪ ಇಷ್ಟಪಡಿ ಸರ್. ನೀವು ಪ್ರದೀಪ್ ನೀನು ಚೆನ್ನಾಗಿ ಮಾಡ್ತಿದ್ಯಾ ಅಂತ ಒಂದು ಟ್ವೀಟ್ ಮಾಡಿ ಸರ್, ನಾಳೆ ನಿಮ್ಮನ್ನು ಅಪ್ರಿಷಿಯೇಟ್ ಮಾಡ್ತೀನಿ. ಒಂದು ಒಳ್ಳೆ ರಾಜಕಾರಣ ಮಾಡೋಣ. ಯಾಕೆ ರಾಯಲಸೀಮಾ ರಾಜಕಾರಣ ನಿಲ್ಲಿಗೆ ತರೋದು ನಾವು? ಅವ್ರು ನನ್ನ ಹೊಗಳಿ, ನಾನು ಅವ್ರನ್ನ ಹೊಗಳ್ತೀನಿ. ಎಲೆಕ್ಷನ್ ಟೈಮಲ್ಲಿ ಕಿತ್ತಾಡೋಣ ಅಲ್ವಾ?
ನಿಮ್ಮ ಕಾರ್ಯಕರ್ತರು ಹೇಳ್ತೀವಿ ಸರ್, ಅವ್ರ ಜೊತೆಯಲ್ಲಿ ಬಂದರೆ ಪ್ರದೀಪ್ ಈಶ್ವರ್ ಜೊತೆಯಲ್ಲಿ ಚಾಪೆ ಹಾಕ್ತೀವಿ ಅವ್ರಿಗೂ ಒಂದು.
ಅಪ್ಪ ನಾನು ಅವ್ರು ಬಂದರೆ, ಅವ್ರೇನಾದ್ರು ಬರ್ತಾರೆ ಅಂದರೆ ನಾನೇ ಕರ್ಕೊಂಬರ್ತೀನಿ ಜೊತೆಯಲ್ಲಿ. ಸಂಸದರನ್ನ ಕರ್ಕೊಂಬಂದು ಅವ್ರು ಅವ್ರನ್ನ ಚೇರಲ್ಲಿ ಕೂರಿಸ್ತೀನಿ. ಅವರೆಲ್ಲ ಕೆಳಗೆ ಕೂರಲ್ಲ, ಅವ್ರು ಅವ್ರನ್ನ ಚೇರಲ್ಲೇ ಕೂರಿಸ್ತೀನಿ, ನಾವು ಕೆಳಗೆ ಕೂರ್ತೀವಿ. ನಾವು ಬಡವ್ರ ಮಕ್ಕಳಪ್ಪ, ನಾವು ಬಡವ್ರ ಮಕ್ಕಳು, ನಾವು ಸ್ಯಾನಿಟೈಸರ್ ಹಾಕಲ್ಲ, ನಾವು ನೆಲದ ಮೇಲೆ, ನಾವೆಲ್ಲ ನೆಲದ ಮೇಲೆ ಕೂರ್ತೀವಿ. ಯಜಮಾನ್ರಿಗೆ ಒಂದು ಚೇರ್ ಹಾಕೋಣ, ಒಳ್ಳೆ ಚೇರ್, ಇಂಪೋರ್ಟೆಡ್ ಚೇರ್ ಹಾಕೋಣ, ಹಿಮಾಲಯ ವಾಟರ್ ಬಾಟ್ಲೇ ಕೊಡಿಸ್ತೀನಿ.
ಎ ಸಿ ಬಸ್ ಕಳಿಸಿ.
పల్లెల్లో చూడన్న ಒಳ್ಳೆ మన వస్తే మీరు గ్లాసులో నీళ్ళు ఇస్తే తాగెళ్ళ, నేను తాగుతాను కదా.
తాగుతారు కదా సార్.
అందుకే ಬಿಸ್ಲು ಹಿಮಾಲಯ ವಾಟರ್ ಬಾಟ್ಲೇ ತರಿಸ್ತೀನಿ, ಒಳ್ಳೆ ಚೇರೇ ಹಾಕ್ತೀನಿ, ಸ್ಯಾನಿಟೈಸರ್ ತರಿಸ್ತೀನಿ.
ಒಂದು ಕೊಡಗು ಛತ್ರಿ, ಅಂಬ್ರಲ ಅಂಬ್ರಲ ಬರುತ್ತೆ.
ಬಿಸ್ಲಿಗೆ ಹಿಡಿಯೋಣ ಛತ್ರಿ, ಪರವಾಗಿಲ್ಲ. ಛತ್ರಿಗಳಿಗೆ ಛತ್ರಿ ಹಿಡಿದ್ರೆ ತೊಂದರೆ ಏನಿಲ್ಲ, ಹಿಡಿಯೋಣ.
Ace Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರ ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಏಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.